ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಾತ ಅಂದ್ರೇನು, ಅದ್ರದ್ದು ಇಂಬ್ಯಾಲೆನ್ಸ್ ಎದಕ್ಕಾಗುತ್ತೆ, ಆ ಇಂಬ್ಯಾಲೆನ್ಸ್ ಆದಾಗ ನಮ್ಮಲ್ಲಿ ಯಾವ ರೀತಿಯ ಸಿಂಪ್ಟಮ್ಸ್ ಗಳನ್ನ ನಾವು ನೋಡ್ತೇವೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋಣ. ಸಿ ಅದನ್ನ ಬ್ಯಾಲೆನ್ಸ್ ಹೇಗೆ ತರ್ಕೊಳ್ಬಹುದು ಅದು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನರಲ್ಲಿ ಇವತ್ತು ವಾತದ ಇಂಬ್ಯಾಲೆನ್ಸ್ ಇದೆ, ವಾತದಲ್ಲಿ ಒಂದು ಅಸಮತೋಲನ ಇದೆ. ಸೊ ವಾತ ಎರಡು ಪ್ರಧಾನವಾದ ಎಲಿಮೆಂಟ್ಗಳಿಂದ ಆಗುತ್ತೆ. ನಾವೇನು ಪಂಚಮಹಾಭೂತಗಳಂತ ಹೇಳ್ತೇವೆ, ಅದರಲ್ಲಿ ಎರಡು ಎಲಿಮೆಂಟ್ಗಳು ಯಾವುದು? ಆಕಾಶ ಮತ್ತೆ ವಾಯು. ಈ ಎರಡು ಎಲಿಮೆಂಟ್ಗಳು ಸೇರಿ ನಮ್ಮಲ್ಲಿ ವಾತವಾಗುತ್ತೆ. ಸೊ ವಾತ ಎದರಿಂದ ಆಗುತ್ತೆ? ಆಕಾಶ ತತ್ವ ಮತ್ತೆ ವಾಯು ತತ್ವ. ಸೊ ಇದು ನಮ್ಮಲ್ಲಿ ಏನ್ ತಗೊಂಡ್ ಬರುತ್ತೆ? ಆಕಾಶ ತತ್ವ ನಮ್ಮಲ್ಲಿ ವಾಯು ತತ್ವ ಎರಡೂ ಸೇರಿ ನಮ್ಮಲ್ಲಿ ವಾತವನ್ನ ಕ್ರಿಯೇಟ್ ಮಾಡುತ್ತೆ. ವಾತ ಅಂದ್ರೆ ಏನು? ಮೂಮೆಂಟಮ್. ವಾತ ತತ್ವ ಎದಕ್ ಬೇಕು ನಮ್ಮಲ್ಲಿ? ನಮ್ಮಲ್ಲಿ ಚಲನವಲನವನ್ನ ಕ್ರಿಯೇಟ್ ಮಾಡೋದು ವಾತ ತತ್ವ. ಮೂಮೆಂಟಮ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಚಲನವಲನ. ನಮ್ಮ ದೇಹದ ಚಲನೆ ಆಗಿರಬಹುದು, ನಮ್ಮ ಕೈ ಚಲನೆ, ನಮ್ಮ ಕಾಲು ಚಲನೆ ಆಗಿರ್ಬೋದು, ರಕ್ತ ಚಲನೆ ಆಗಿರ್ಬೋದು, ನಮ್ಮ ಬಾವೆಲ್ ಮೂಮೆಂಟ್ ಆಗಿರಬಹುದು, ಎಲ್ಲ ಎಲ್ಲ ನಮ್ಮ ದೇಹದಲ್ಲಿ ಏನೇನು ನಮ್ಮ ಮೈಂಡ್ ಓಡೋದಾಗಿರ್ಬೋದು, ನನ್ನ ಮನಸ್ಸು ನಾಳೆ ಬಗ್ಗೆ ಯೋಚನೆ ಮಾಡುತ್ತೆ, ಅದು ಒಂದು ಚಲನೆ. ಅದು ಎದರಿಂದ ಆಗ್ತಾ ಇದೆ? ನನ್ನಲ್ಲಿ ವಾತ ಇದೆ ಅಂತಾನೆ ನಾನು ನಾಳೆ ಬಗ್ಗೆ ಯೋಚನೆ ಮಾಡಬಹುದು. ಆ ಮನಸ್ಸಿನ ಚಲನೆಗೂ ಕೂಡ ವಾತ ಬೇಕು, ದೇಹದ ಚಲನೆಗೂ ವಾತ ಬೇಕು, ರಕ್ತದ ಸಂಚಲನಕ್ಕೆ ವಾತ ಬೇಕು, ನನ್ನ ಬಾವೆಲ್ ಮೂಮೆಂಟ್ಗೆ ವಾತ ಬೇಕು, ಎಲ್ಲ ಚಲನವಲನಕ್ಕೆ ವಾತ ಬೇಕಾಗುತ್ತೆ. ಅದು ಆಕಾಶ ತತ್ವ ವಾಯು ತತ್ವದಿಂದ ಆಗಿರುತ್ತೆ. ಸೊ ನಮ್ಮಲ್ಲಿ ಮೂಮೆಂಟಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆ ವಾತ ತತ್ವ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ. ತುಂಬಾ ಜನರಲ್ಲಿ ನಾವು ನೋಡ್ತೇವೆ ಹೊತ್ತು ಈ ವಾತ ತತ್ವ ಜಾಸ್ತಿ ಆಗ್ತಾ ಇದೆ. ಆ ವಾತ ತತ್ವ ಜಾಸ್ತಿ ಆದಾಗ ಏನೆಲ್ಲ ಸಿಂಪ್ಟಮ್ಸ್ ಗಳನ್ನ ನಾವು ನೋಡ್ತೇವೆ? ವಾತ ತತ್ವ ಜಾಸ್ತಿ ಆದಾಗ ನಿಮ್ಮ ಮೈಂಡ್ ರೆಸ್ಟ್ಲೆಸ್ ಆಗುತ್ತೆ. ನಿಮ್ಮ ಮೈಂಡ್ ಏನಾಗುತ್ತೆ? ರೆಸ್ಟ್ಲೆಸ್, ರೆಸ್ಟ್ಲೆಸ್ನೆಸ್. ನಿಮ್ಮ ಮನಸ್ಸು ಒಂದೇ ಕಡೆ ಇರೋದಿಲ್ಲ, ಯಾಕಂದ್ರೆ ಓಡ್ತಾ ಇದೆ, ವಾತ ಜಾಸ್ತಿ ಆಗಿದೆ ನಿಮ್ಮಲ್ಲಿ. ಸೊ ಅದನ್ನೇ ನಾವು ಇನ್ನೂ ಕೆಲವೊಬ್ಬರಲ್ಲಿ ಆಂಗ್ಸೈಟಿ ಅಂತೇವೆ. ಸೊ ಆಂಗ್ಸೈಟಿ ಅಂದ್ರೆ ಏನು? ನಿಮ್ಮ ಮನಸ್ಸು ಮುಂದಿನ ಕ್ಷಣಕ್ಕೆ ಓಡ್ತಾ ಇದೆ. ಮತ್ತೇನಾಗುತ್ತೆ ವಾತ ಜಾಸ್ತಿ ಆದಾಗ? ತುಂಬಾ ಇಂಪಾರ್ಟೆಂಟು, ಡ್ರೈನೆಸ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ಸಿಸ್ಟಮ್ ಅಲ್ಲಿ ಡ್ರೈನೆಸ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ಸ್ಕಿನ್ ಡ್ರೈ ಆಗೋದು, ನಿಮಗೆ ಹೇರ್ ಫಾಲ್ ಆಗೋದು, ನಿಮ್ಮ ಜಾಯಿಂಟ್ಸ್ಗಳು ಡ್ರೈ ಆಗುತ್ತೆ. ತುಂಬಾ ಜನ ಹೇಳ್ತಿರ್ತಾರೆ ನೋಡಿ, ಮೊಳಕಾಲು ನೋವು ಆಗ್ತಾ ಇದೆ, ಜಾಯಿಂಟ್ ಪೇನ್ ಆಗ್ತಾ ಇದೆ, ಕುತ್ತಿಗೆ ನೋವು ಆಗ್ತಾ ಇದೆ. ಎಲ್ಲ ಜಾಯಿಂಟ್ಸ್ಗಳು ಹೇಗಿರ್ಬೇಕು ಅಂತಂದ್ರೆ ಜಾಯಿಂಟ್ಸ್ಗಳು ಲೂಬ್ರಿಕೇಟ್ ಆಗಿರ್ಬೇಕು, ಅಲ್ಲಿ ಲೂಬ್ರಿಕೇಶನ್ ಇರಬೇಕು. ಆವಾಗ ಜಾಯಿಂಟ್ಸ್ಗಳಲ್ಲಿ ಘರ್ಷಣೆ ಆಗೋದಿಲ್ಲ, ಜಾಯಿಂಟ್ಸ್ ಪೇನ್ಗಳು ಬರೋದಿಲ್ಲ. ತುಂಬಾ ಜನರಲ್ಲಿ ಜಾಯಿಂಟ್ಸ್ ಪೇನ್ ಎದಕ್ಕೆ ಬರ್ತಾ ಇದೆ ಅಂದ್ರೆ ಅವ್ರ ಸಿಸ್ಟಮು, ಅವ್ರ ಜಾಯಿಂಟ್ಸ್ಗಳು ತುಂಬಾ ಡ್ರೈ ಆಗಿದೆ, ಡ್ರೈನೆಸ್ ಜಾಸ್ತಿ ಆಗಿದೆ. ಡ್ರೈನೆಸ್ ಜಾಸ್ತಿ ಎದಕ್ಕಾಗಿದೆ? ವಾತ ಜಾಸ್ತಿ ಆದಾಗ ಡ್ರೈನೆಸ್ ಆಗುತ್ತೆ. ಈಗ ನೋಡಿ, ನಾವು ಮನೆ ಒರೆಸ್ತೇವೆ, ಮನೆ ಒರೆಸಿದಾಗ ಏನ್ ಮಾಡ್ತೇವೆ? ಫ್ಯಾನ್ ಆನ್ ಮಾಡ್ತೇವೆ, ಬೇಗ ಒಣಗ್ಲಿ ಅಂತ ಹೇಳಿ. ಯಾಕೆಂದ್ರೆ ವಾತ, ವಾತ ಅಂದ್ರೆ ವಿಂಡು.
ಗಾಳಿ ಏನ್ ಮಾಡುತ್ತೆ? ಒಣಗಿಸುತ್ತೆ. ವಾತ್ ಡ್ರೈನೆಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ವಾತ. ಸೊ ವಾತ ನಿಮ್ಮಲ್ಲಿ ಜಾಸ್ತಿ ಆದಾಗ ಡ್ರೈನೆಸ್ ಕ್ರಿಯೇಟ್ ಆಗುತ್ತೆ. ವಾತ ಬೇಕು ನಿಮ್ಮಲ್ಲಿ, ಚಲನವಲನ ಸಂಚಲನಕ್ಕೆ ವಾತ ಬೇಕು, ಮೂಮೆಂಟಮ್ ಕ್ರಿಯೇಟ್ ಆಗ್ಬೇಕು, ಜೀವನ ನಡಿಬೇಕಂದ್ರೆ ವಾತ ಬೇಕು. ಆದ್ರೆ ಅದು ಜಾಸ್ತಿ ಆದಾಗ ನಿಮ್ಮ ಸಿಸ್ಟಮ್ ಡ್ರೈ ಆಗುತ್ತೆ. ಸೊ ಡ್ರೈನೆಸ್ ಆದಾಗ ನಿಮಗೆ ಹೇರ್ ಫಾಲ್ ಆಗೋದು, ನಿಮಗೆ ಡ್ಯಾಂಡ್ರಫ್ ಬರೋದು, ನಿಮ್ಮ ಜಾಯಿಂಟ್ಸ್ ಪೇನ್ಗಳಾಗೋದು, ಇದೆಲ್ಲವೂ ಎಕ್ಸಸ್ ವಾತ ಆಗಿದೆ ಅಂತ ಅರ್ಥ. ನಿದ್ರೆ ಬರೋದಿಲ್ಲ ರಾತ್ರಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಇದೆಲ್ಲವೂ ಎಕ್ಸಸ್ ವಾತದಿಂದ ಆಗ್ತಾ ಇದೆ. ತುಂಬಾ ಜನರಲ್ಲಿ ವಾತದ ಪ್ರಮಾಣ ಜಾಸ್ತಿ ಇದೆ ಇವತ್ತು. ಎಪ್ಪತ್ತು ಪರ್ಸೆಂಟ್ ಜನರಲ್ಲಿ ಎಕ್ಸಸ್ ವಾತ ಇದೆ. ಇವೇ ಸಿಂಪ್ಟಮ್ಸ್ಗಳಿದೆ. ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ, ತಲೆನೋವು ಬರ್ತಾ ಇದೆ ಅಂತ ಹೇಳ್ತಾರೆ, ಸೊ ಹೇರ್ ಫಾಲ್ ಆಗ್ತಾ ಇದೆ, ಜಾಯಿಂಟ್ಸ್ ಪೇನ್ಗಳಾಗ್ತಾ ಇದೆ. ಇದೆಲ್ಲವಕ್ಕೂ ಒಂದು ಬಲವಾದ ಕಾರಣ ವಾತ ಜಾಸ್ತಿ ಆಗಿದೆ. ಸೊ ವಾತವನ್ನ ನಾವು ಕಂಟ್ರೋಲ್ ಹೇಗೆ ತಗೊಂಡ್ಬರೋದು, how can I balance my vata, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ದಯಮಾಡಿ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇದು ನಮ್ಮ ವಾತ, ಇದು ನಮ್ಮ ಕಫ. ಇದು ಕಫ ಆದ್ರೆ ಇದು ವಾತ. ವಾತ ಮತ್ತೆ ಕಫ ಅಪೋಸಿಟ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಸೊ ನಮ್ಮಲ್ಲಿ ಕಫ ಡೌನ್ ಆದಾಗ ಕಫ ವಾತವನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ, ವಾತ ಕಫವನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಗಂಡ ಹೆಂಡತಿ ಕಂಟ್ರೋಲ್ ಮಾಡ್ತಾನೆ, ಹೆಂಡತಿ ಗಂಡ ಕಂಟ್ರೋಲ್ ಮಾಡ್ತಾಳೆ, ಆ ರೀತಿ opposite, but they are balancing each other, ಎರಡನ್ನ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ. ಸೊ ನಮ್ಮಲ್ಲಿ ವಾತ ಜಾಸ್ತಿ ಆಗ್ಲಿಕ್ಕೆ ಒಂದು ಕಾರಣ ಕಫ ಕಡಿಮೆ ಆಗಿದೆ. ಕಫ ಕಡಿಮೆ ಆಗಿದೆ ಅಂದ್ರೇನು? ನಮ್ಮ ಜಾಯಿಂಟ್ಸ್ಗಳಲ್ಲಿ ಲೂಬ್ರಿಕೇಶನ್ ಇಲ್ಲ. ಯಾಕೆ ಜಾಸ್ತಿ ನಮ್ಮ ಜಾಯಿಂಟ್ಸ್ಗಳಲ್ಲಿ ಲೂಬ್ರಿಕೇಶನ್ ಇಲ್ಲ? ನಮ್ಮ ಆಹಾರದಲ್ಲಿ ಒಳ್ಳೆಯ ಯಾವ ಆಹಾರ ನಮ್ಮಲ್ಲಿ ಕೋಲ್ಡ್ನೆಸ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಯಾವ ಆಹಾರ ನಮ್ಮ ಶರೀರವನ್ನ ಮಾಯಿಶ್ಚರೈಸ್ ಮಾಡುತ್ತೆ, ಲೂಬ್ರಿಕೇಟ್ ಮಾಡುತ್ತೆ ಅಂತ ಆಹಾರವನ್ನ ನಾವು ಕೊಡ್ತಾ ಇಲ್ಲ. ನೀವು ಇವತ್ತು ಶುದ್ಧವಾದ ಎಣ್ಣೆಯನ್ನ ತಿನ್ಲಿಲ್ಲ. ಇವತ್ತು ನಾವು ರಿಫೈನ್ಡ್ ಆಯಿಲ್ ತಿಂತೇವೆ. ಆ ರಿಫೈನ್ಡ್ ಆಯಿಲ್ ತಿಂದಾಗ ನಿಮ್ಮಲ್ಲಿ ವಾತ ಜಾಸ್ತಿ ಆಗುತ್ತೆ, ಅದು ಡ್ರೈನೆಸ್ ಕ್ರಿಯೇಟ್ ಮಾಡುತ್ತೆ. ನೀವು ಗಾಣದ ಶುದ್ಧವಾದ ಎಣ್ಣೆಯನ್ನ ತಿಂದ್ರಿ ಅಂತಂದ್ರೆ ನಿಮ್ಮ ಸಿಸ್ಟಮ್ ನಲ್ಲಿ ಕಫ ಚೆನ್ನಾಗಿರುತ್ತೆ. ಕಫ ಚೆನ್ನಾಗಿತ್ತ ವಾತ ಕಂಟ್ರೋಲ್ ಇರುತ್ತೆ. ನೀವು ತುಪ್ಪವನ್ನ ತಿನ್ಬೇಕು. ನೀವು ಶುದ್ಧವಾದ ದೇಸಿ ಆಕಳದು ಅಥವಾ ಎಮ್ಮೆಯ ತುಪ್ಪವನ್ನ ತಿಂದ್ರ ನಿಮ್ಮಲ್ಲಿ ಕಫ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಕಫ ಮೇಂಟೈನ್ ಆಯ್ತಾ ವಾತವನ್ನ ಜಾಸ್ತಿ ಆಗ್ಲಿಕ್ಕೆ ಬಿಡೋದಿಲ್ಲ. ನಿಮ್ಮ ರಾತ್ರಿ ನಿದ್ರೆ ಚೆನ್ನಾಗಿ ಆಗಬೇಕು. ನಿದ್ರೆ ಅಂದ್ರೆ ಕಫ. ನಿಮ್ಮ ರಾತ್ರಿ ನಿದ್ರೆ ಚೆನ್ನಾಗಾಯ್ತಾ ನಿಮ್ಮ ವಾತ ಕಂಟ್ರೋಲ್ ಅಲ್ಲಿ ಇರುತ್ತೆ. ಸೊ ಡೈರೆಕ್ಟ್ ಎಲ್ಲವನ್ನ ವಾತದಿಂದನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಪೋಸಿಟ್ ಇಂದ ನೀವು ಇದನ್ನ ಕಂಟ್ರೋಲ್ ಮಾಡಬಹುದು. ಸೊ ಕಫ ಅಂದ್ರೆ ಏನು ಗೊತ್ತಾ? Cold energy, coldness, coldness. ವಾತ ಅಂದ್ರೆ ಏನು ಗೊತ್ತಾ? ಹೀಟ್, ಇದು ಡ್ರೈನೆಸ್, ಹೀಟ್, ಹೀಟ್ ಅಥವಾ ಡ್ರೈನೆಸ್. This is dry, ಇದು ಡ್ರೈನೆಸ್ ಕ್ರಿಯೇಟ್ ಮಾಡುತ್ತೆ. ಸೊ ನಿಮ್ಮ ಆಹಾರದಲ್ಲಿ ಶುದ್ಧವಾದ ಎಣ್ಣೆಯನ್ನ, ಶುದ್ಧವಾದ ತುಪ್ಪವನ್ನ, ಮೊಸರು, ಮಜ್ಜಿಗೆ ಇಂಥವುಗಳನ್ನೆಲ್ಲ ಬಳಸಿ ಕಫವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಕಫ ಬ್ಯಾಲೆನ್ಸ್ ಆಗಿತ್ತಾ ವಾತ ಹೆಚ್ಚಿಗೆ ಇತ್ತು ಅಂದ್ರೆ ಅದು ಕಡಿಮೆ ಆಗುತ್ತೆ. ಇನ್ನು ವಾತ ಕಡಿಮೆ ಆಗ್ಬೇಕಂದ್ರೆ ಮತ್ತೇನ್ ಮಾಡ್ಬೇಕು? ನೀವು ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಬೇಕು. ಶಾಂತಿ, ನೆಮ್ಮದಿ.
ನಿಮ್ಮಲ್ಲಿ ಬರಬೇಕು. ಈ ಶಾಂತಿ ನೆಮ್ಮದಿಯನ್ನ ಕಫ ಅಂತೀವಿ ನಾವು. ಅದು ಬಂತ ವಾತ ಕಂಟ್ರೋಲ್ ಬರುತ್ತೆ. ಎಕ್ಸೆಸ್ ವಾತ ಅಲ್ಲಿ ಇವತ್ತು ನೀವು ಒಂದಿಲ್ಲ ಒಂದು ವಿಷಯದ ಪ್ರತಿ ಸ್ಟ್ರೆಸ್, ಗೊಂದಲ, ಅಶಾಂತಿಯನ್ನ ಕ್ರಿಯೇಟ್ ಮಾಡ್ಕೊಂಡಾಗ, ನಿಮ್ಮಲ್ಲಿ ರೆಸ್ಟ್ಲೆಸ್ನೆಸ್ ಇದ್ದಾಗ, ಮೂಮೆಂಟಮ್ ಜಾಸ್ತಿ ಕ್ರಿಯೇಟ್ ಮಾಡ್ಕೊಂಡಾಗ ಮನಸ್ಸಿನ ಲೆವೆಲ್ ಅಲ್ಲಿ ನಿಮ್ಮ ವಾತ ಜಾಸ್ತಿ ಆಗುತ್ತೆ. ಸೊ ವಾತ ಕಂಟ್ರೋಲ್ ಅಲ್ಲಿ ಇರಬೇಕು ಅಂತಂದ್ರೆ ಕಫ ಕ್ವಾಲಿಟಿಯನ್ನ ನಿಮ್ಮಲ್ಲಿ ಬಿಲ್ಡ್ ಮಾಡ್ಕೊಳ್ಬೇಕು. ಕಫ ಕ್ವಾಲಿಟಿ ಅಂದ್ರೆ ಏನು? ಈಗ ವಾತ ಅಂದ್ರೆ ಏನು? ನನಗೆ ಅದು ಪಡ್ಕೊಳ್ಬೇಕು, ಇದು ಪಡ್ಕೊಳ್ಬೇಕು, ಇದು ಸಿಗಬೇಕು, ಅದು ಸಿಗಬೇಕು, ಇದೆಲ್ಲ ವಾತ. ಅದು ಇರ್ಲಿ, ಪರವಾಗಿಲ್ಲ, ಅದು ಬೇಕೇ ಬೇಕು, ಅದಿದ್ರೆ ಉತ್ಸಾಹ ಕ್ರಿಯೇಟ್ ಆಗುತ್ತೆ ಜೀವನದಲ್ಲಿ. ಬಟ್ ಅದು ಜಾಸ್ತಿ ಆಯ್ತು ಅಂತಂದ್ರೆ ಏನಾಗುತ್ತೆ? ನಿಮ್ಮಲ್ಲಿ ವಾತ ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿ ಆಲ್ರೆಡಿ ಏನಿದೆ ಅದರ ಪ್ರತಿ ನಿಮ್ಮಲ್ಲಿ ಒಂದು ತೃಪ್ತಿ ಬಂತು, ಸಮಾಧಾನ ಬಂತು, ಅದು ನಿಮ್ಮಲ್ಲಿ ಕಫ ಕ್ರಿಯೇಟ್ ಮಾಡುತ್ತೆ. ಆ ಕಫ ವಾತವನ್ನ ಕಂಟ್ರೋಲ್ ತಗೊಂಡ್ಬರುತ್ತೆ. ಸೊ ಆ ರೀತಿ ನಮಗೆ ಇದು ಬೇಕು, ಇದು ಬೇಕು. This is energy, this is pure energy and this is mass. ನಮ್ಮಲ್ಲಿ ಇವತ್ತು ಮಾಸು, ನಮ್ಮ ದೇಹ ಸದೃಢವಾಗಿಲ್ಲ. ನಮ್ಮ ದೇಹ ಸದೃಢವಾಗಿರ್ಬೇಕಂದ್ರೆ ಒಳ್ಳೆಯ ಆಹಾರ ಕೂಡ ಕೊಡಬೇಕು. ನಿಮ್ಮ ವಾತ ಕಂಟ್ರೋಲ್ ಬರ್ಬೇಕಂತಂದ್ರೆ ಶುದ್ಧವಾದ ಎಣ್ಣೆ, ಶುದ್ಧವಾದ ತುಪ್ಪ, ಒಳ್ಳೆಯ ಏನು ಹೈಬ್ರಿಡ್ ಆಹಾರಗಳನ್ನ ತಿನ್ನೋದು ಬಿಡಬೇಕು, ಹಣ್ಣು ತರಕಾರಿಗಳನ್ನ ಚೆನ್ನಾಗಿ ಸೇವನೆ ಮಾಡಬೇಕು. ಸೊ ದೇಹವನ್ನ ತಂಪಾಗಿಟ್ಕೊಳ್ಳಿಕ್ಕೆ ಏನೆಲ್ಲ ಬೇಕಾಗುತ್ತೆ, ದೇಹವನ್ನ ಲ್ಯೂಬ್ರಿಕೇಟ್ ಆಗಿ ಇಟ್ಕೊಳ್ಳೋಕೆ ಏನೆಲ್ಲ ಬೇಕಾಗುತ್ತೆ ಅದು ಕೊಟ್ಟಾಗ ಮಾತ್ರ ವಾತ ಕಂಟ್ರೋಲ್ ಬರುತ್ತೆ. ಸೊ ಅದಕ್ಕೆ ವಾತವನ್ನ, ವಾತ ಅತಿಯಾಗಿತ್ತು ಅಂದ್ರೆ ಹುಳಿ ಪದಾರ್ಥಗಳನ್ನ ಕಡಿಮೆ ಮಾಡಿ. ಇನ್ನೊಂದು, ನೀವು ಹುಳಿ ಪದಾರ್ಥಗಳನ್ನ, ಸೋರ್ ಫುಡ್ಸ್ಗಳನ್ನ, ಹುಳಿ ಏನೇ ಇರಲಿ, ಹುಣಸೆ ಹಣ್ಣು, ನಿಂಬೆ ಹಣ್ಣು ಏನೇ ಇರಲಿ, ಹುಳಿಯ ಪದಾರ್ಥ. ನಿಮ್ಮಲ್ಲಿ ಆಲ್ರೆಡಿ ವಾತ ಜಾಸ್ತಿ ಇತ್ತು, ನಿಮ್ಮಲ್ಲಿ ಆಂಗ್ಸೈಟಿ ಇತ್ತು, ಜಾಯಿಂಟ್ ಪೇನ್ಗಳಿತ್ತು, ಹೈ ಬ್ಲಡ್ ಪ್ರೆಷರ್ ಇತ್ತು, ಡ್ರೈನೆಸ್ ಇತ್ತು, ಸ್ಕಿನ್ ಡ್ರೈ ಆಗ್ತಾ ಇತ್ತು, ಹೇರ್ ಫಾಲ್ ಆಗ್ತಾ ಇತ್ತು, ನಿಮ್ಮ ಡ್ಯಾಂಡ್ರಫ್ ಜಾಸ್ತಿ ಇತ್ತು, ಇದೆಲ್ಲವೂ ನಿದ್ದೆ ಬರ್ತಾ ಇರಲಿಲ್ಲ, ಇಂಥವೆಲ್ಲ ಸಿಂಪ್ಟಮ್ಸ್ಗಳು ಅತಿಯಾದ ವಾತದ ಸಿಂಪ್ಟಮ್ಸ್ಗಳು. ಆವಾಗ ಹುಳಿಯನ್ನ ಕಡಿಮೆ ಮಾಡಿ. ಸೊ ಕಫವನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಈಗ ಆವಾಗ ವಾತ ಬ್ಯಾಲೆನ್ಸ್ ಅಲ್ಲಿ ಬರುತ್ತೆ. ವಾತ ಬೇಕೇ ಬೇಕು, ವಾತ ಇದೆ ಅಂತಾನೆ ನಮ್ಮ ಜೀವನದಲ್ಲಿ ಒಂದು ಉತ್ಸಾಹ ಇರುತ್ತೆ, ಒಂದು ಮೂಮೆಂಟಮ್ ಕ್ರಿಯೇಟ್ ಆಗುತ್ತೆ. ಆ ವಾತ ನಮ್ಮಲ್ಲಿ ಪೂರ್ತಿ ಕಡಿಮೆ ಆದಾಗ ನಮ್ಮ ಪೀರಿಯಡ್ಸ್ಗಳು ರೆಗ್ಯುಲರ್ ಆಗಿ ಆಗೋದಿಲ್ಲ, ನಮ್ಮಲ್ಲಿ ಬ್ಲಡ್ ಪ್ರೆಷರ್ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕೆಲವೊಬ್ಬರಲ್ಲಿ. ಸೊ ಆ ವಾತನು ಬೇಕು. ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಚೆನ್ನಾಗಿ ಸಮರ್ಪಕವಾಗಿ ಕೆಲಸ, ಹೈಪೋಥೈರಾಯ್ಡ್. ಸೊ ನಿಮ್ಮ ಸಮರ್ಪಕವಾಗಿ ವಾತ ಬ್ಯಾಲೆನ್ಸ್ ಇಲ್ಲ, ವಾತ ಒಂದೊಂದ್ಸಲ ಕುಗ್ಗಿ ಹೋಗ್ಬಿಡುತ್ತೆ, ಯಾಕಂದ್ರೆ ಕಫ ಬ್ಯಾಲೆನ್ಸ್ ಅಲ್ಲಿ ಇರೋದಿಲ್ಲ. ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಕಡಿಮೆ ಆದಾಗ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಸ್ ಚೆನ್ನಾಗಿ ಫಂಕ್ಷನ್ ಮಾಡೋದಿಲ್ಲ, ನಾವು ಹೈಪೋಥೈರಾಯ್ಡ್ ಅಂತೇವೆ. ಸೊ ಆ ರೀತಿ ಅಪೋಸಿಟ್ ಕೂಡ ಆಗುತ್ತೆ. ಅದಕ್ಕೆ ಬಹುಪಾಲು ಜನರಲ್ಲಿ ವಾತ ಜಾಸ್ತಿ ಇದೆ, ಅದನ್ನ ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ವಾತ ಕಡಿಮೆ ಇದ್ದಾಗ ಏನೆಲ್ಲ ಮಾಡಬೇಕು ಅಂತ ಹೇಳಿ ನಾನು ಹೇಳ್ಕೊಡ್ತೇನೆ. ಸೊ ವಿಡಿಯೋವನ್ನ ಸಂಪೂರ್ಣವಾಗಿ ಇನ್ನೊಂದ್ಸಲ ನೋಡಿ, ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳಿ, ಮತ್ತೆ ಇದನ್ನು ಎಲ್ಲರ ಜೊತೆ ಶೇರ್ ಮಾಡಿ. ಧನ್ಯವಾದ.